ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರಿಗೆ ಹಂತ ಹಂತವಾಗಿ ಎಪಿಎಂಸಿಯಲ್ಲಿ ವ್ಯವಹಾರ ನಡೆಸಲು ಕ್ರಮ ಜರುಗಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದರು. ಬುಧವಾರ ರೈತ ಮುಖಂಡರೊಂದಿಗೆ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಖಾಸಗಿ ಮಾರುಕಟ್ಟೆಯವರು ಎಷ್ಟೋ ವ್ಯವಹಾರ ಎಪಿಎಂಸಿಯಲ್ಲಿ ಸ್ಥಳಾಂತರ ಮಾಡಿಕೊಂಡಿದ್ದಾರೆ. ಏಕಕಾಲಕ್ಕೆ ಅವರಿಗೆ ಎಪಿಎಂಸಿಯಲ್ಲಿ ಮಳಿಗೆ ಹಂಚಿಕೆ ಮಾಡಲು ಆಗುವುದಿಲ್ಲ. ಖಾಸಗಿ ಮಾರುಕಟ್ಟೆಯವರಿಗೆ 30 ದಿನ ಕಾಲಾವಕಾಶ ಕೊಡಬೇಕು ಎಂದರು. ಕಾನೂನು ಪ್ರಕಾರ ಅವರಿಗೆ ಸಮಯಾವಕಾಶ ಕೊಡಬೇಕು, ಇಲ್ಲದಿದ್ದರೆ ಸಮಸ್ಯೆಯಾಗುತ್ತದೆ. ಕಾನೂನು ಸುವ್ಯವಸ್ಥೆ ಧಕ್ಕೆಯಾಗದಂತೆ ಕ್ರಮ ಜರುಗಿಸಿದ್ದೇವೆ. ಅಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ತಂದರೆ ನಮ್ಮ ಗಮನಕ್ಕೆ ತನ್ನಿ ಎಂದರು.
ಅದರ ಬೇಸಿಸ್ ಮೇಲೆ ಅವರಿಗೆ ಟೈಮ್ ಇದೆ ಇನ್ನು. ಸೊ ಅವರು ಆ ಟ್ರೇಡು ಈ ಪ್ರಾಂತದಲ್ಲೇ ಮಾಡೋದು. ಫಾರ್ ದೆಮ್ ಆಲ್ಸೋ ಎಷ್ಟೋ ಬಿಸ್ನೆಸ್ನು ಇಲ್ಲಿ ಅವರು ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಒಂದೇ ಸತಿ ನಾವು ಅಷ್ಟು ಶಾಕ್ ವೇವ್ ಕ್ರಿಯೇಟ್ ಮಾಡಲಿಕ್ಕೆ ಆಗಲ್ಲ. ನಾವು ಹಂತ ಹಂತವಾಗಿ ಮಾಡೋಣ ಅಂತ ಹೇಳಿ ಆವಾಗ ನಾನು ಜಿಲ್ಲಾಧಿಕಾರಿಯಾಗಿ ಡೆಸಿಷನ್ ತಗೊಂಡಿದ್ದೀನಿ. ಅದರಂತೆ ಅವರು ವ್ಯಾಪಾರ ಮಾಡಬೇಕು, ವ್ಯವಹರಿಸಬೇಕು. ಸೊ ಒಂದು 30 ಡೇಸ್ ಅವಕಾಶ ಕೊಡೋಣ. 30 ಡೇ ಒಳಗಡೆ APMC secretary ಜವಾಬ್ದಾರಿ ಏನಂದರೆ ಆಕ್ಷನ್ ಮಾಡಬೇಕು.
Yes sir.
Once auction is finished, then no ವಿನಾಯಿತಿ ಟು
ಆಯ್ತು ಸರ್.
ತಕ್ಷಣ ನೀವು ಕಾನೂನಾತ್ಮಕ ಕ್ರಮ ವಹಿಸಬೇಕು. To the extent that even FIR book ಮಾಡಬೇಕಂದ್ರೂ ಮಾಡಬೇಕು.
Yes sir.
ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಪ್ರೈಮರಿಯಾಗಿ APMC secretary ಆಗಿ ನಿಮ್ದಾಗಿರುತ್ತದೆ.
Yes sir.
ಅದನ್ನು ಮೀರಿ, ನಿಮ್ಮ ಕಂಟ್ರೋಲ್ ಮೀರಿ ಏನಾದರೂ ಸಿಚುವೇಶನ್ ಹೋಗ್ತಾ ಇದೆ ಅಂದರೆ ಇಮಿಡಿಯೇಟ್ಲಿ AC ಅವರಿಗೆ ಹಾಗೂ ತಹಶೀಲ್ದಾರ್ ಗಮನಕ್ಕೆ ಒಂದು ಅರ್ಧ ತಾಸು ಒಳಗಡೆನೆ ನೀವು ತಗೊಂಡು ಬರಬೇಕು.
ಹೇಳಿ sir. Yes sir.
ನಾವು ಆವಾಗ ಕಂದಾಯ ಇಲಾಖೆಯಿಂದ ಕ್ರಮ ವಹಿಸ್ತೀವಿ.
ಸರ್, ಇನ್ನೊಂದು 30
Because ನಾವು ಆಕ್ಷನ್ ಮಾಡಿ ಅವರಿಗೆ ಶಾಪ್ಸ್ ಅಲೋಕೇಟ್ ಮಾಡಲಿಲ್ಲ ಅಂದರೆ ನಾವು ಅವರಿಗೆ ಅವಕಾಶ ಕೊಡಲಿಲ್ಲ ಅಂತ ಆಗುತ್ತೆ ಕಾನೂನಾತ್ಮಕ.
ಆಪ್ಷನ್ಸ್ ಆದ್ರೆ ಮುಗಿತೇವೆ 30 ದಿವಸ.
30 days is nothing, it's very small.
sir, ಅಲ್ಲಿವರೆಗೆ ಪಾಪ ಸರ್, ನಮ್ಮ ಅಂಗಡಿ ಖಾಲಿ ಇದಾವೆ ಸರ್. ಅಲ್ಲಿವರೆಗೆ ಪಾಪ ಅವ್ರಿಗೆ ಬಂದ್ ಮಾಡ್ಕೋಬೋದು ಸರ್, ಯಾವುದೇ ತಮ್ಮ.
ಅದೆಲ್ಲ ವೈಯಕ್ತಿಕ ವಿಚಾರ. ನಾವು ಅದರಲ್ಲಿ ಹಸ್ತಕ್ಷೇಪ ಜಿಲ್ಲಾಡಳಿತದಿಂದ ಮಾಡಲ್ಲ. ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಕಾನೂನು ಏನು ಸರ್ಕಾರದ ಆದೇಶ ಏನಿದೆ ಅದರ ಪ್ರಕಾರ ನಾವು ಹೆಂಗೆ ಶಿಫ್ಟ್ ಮಾಡಬೇಕು ಆ ಥರ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಜೊತೆಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ನಾವು ನಗರದಲ್ಲಿ ನೋಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಒಂದು 15 ದಿವಸ ಆಗಿದೆ. ಇನ್ನೊಂದು ತಿಂಗಳೇ ಅವರಿಗೆ ಅವಕಾಶ ಕೊಡ್ತೀವಿ. ಅದರೊಳಗಡೆ ಅವ್ರ ಬಾಡಿಗೆ ತಗೊಳ್ತಾರ ಇಲ್ಲ ಆಕ್ಷನ್ಗೆ ಬರ್ತಾರ ಅವ್ರಿಗೆ ಬಿಟ್ಟಿರೋದು. ಇದಾದ ನಂತರ ಪ್ರಾಸೆಸ್ ಕಂಪ್ಲೀಟ್ ಆದ ನಂತರ, ಆಕ್ಷನ್ ಮುಗಿದ ನಂತರ ನಾವು ಬೇರೆ ರೀತಿಯ ವ್ಯವಸ್ಥೆಯನ್ನು ನಾವು ಅಲ್ಲಿ ಮುಂದುವರ್ಸಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
30 ದಿನದಲ್ಲಿ 127 ಮಳಿಗೆ ಖಾಲಿ ಇರುವುದನ್ನು ಎಲ್ಲ ಆಕ್ಷನ್ ಕೊಟ್ಟು ಎಪಿಎಂಸಿಯಲ್ಲಿನ ಮಳಿಗೆ ಖಾಲಿ ಮಾಡಬೇಕು. ದಬ್ಬಾಳಿಕೆ ಒತ್ತಡ ಯಾವುದೇ ರೀತಿಯಲ್ಲಿ ಮಾಡಬಾರದು. ರೈತ ಮುಖಂಡ Chunnappa Poojari ಮಾತನಾಡಿ, ಖಾಸಗಿ ಮಾರುಕಟ್ಟೆಯಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ, ರೈತರಿಗೆ ಮೋಸ ಮಾಡಿದ್ದಾರೆ. ಅವರಿಗೆ ಎಪಿಎಂಸಿಯಲ್ಲಿ ಎಲ್ಲರಂತೆ ವ್ಯಾಪಾರ ಮಾಡಿಕೊಂಡು ಹೋಗಲಿ ಎಂದರು.
ಮಂದಿನ ಈ ಕಡೆ ಗಾಡಿ ತೊಗೊಂಬರೋದು, ಏನಾರ ಒಂದು ದಿಕ್ಕು ತಪ್ಪಿಸೋದು, ರೈತರಿಗೆ ಕನ್ಫ್ಯೂಸ್ ಮಾಡೋದು, ರೇಟ್ ಒಳಗೆ ಬೇಕಾದ್ಲೆ ಹೆಚ್ಚ ಕಡಿಮೆ ಕೊಡ್ಸೋದು, ಕನ್ಫ್ಯೂಸ್ ಮಾಡೋದು. ಹಿಂಗಾಗಿ ರೈತರು ಕೂಡ ಕನ್ಫ್ಯೂಸ್ ಆಗತ್ತೆ, ಟ್ರಾಫಿಕ್ ಕೂಡ ಪ್ರಾಬ್ಲಮ್ ಆಕೈತೆ ಸರ್. ನೋಡ್ರಿ, ಏನು ಜಾಗ ಇಲ್ಲ ಅವರ ಏನು ಹೋಲ್ಸೇಲ್ ಮಾರ್ಕೆಟ್.
ಎಪಿಎಂಸಿ ವರ್ತಕ ಮಾತನಾಡಿ, ಎಪಿಎಂಸಿಯಲ್ಲಿ ಗುಂಪುಗಾರಿಕೆ ಮಾಡಬಾರದು ಎಂದು ಸೂಚಿಸಬೇಕು. ಎಪಿಎಂಸಿಯಲ್ಲಿ ಕಾನೂನಾತ್ಮಕವಾಗಿ ವ್ಯವಹಾರ ನಡೆಸಬೇಕು. ಕಳೆದ 30 ವರ್ಷದಿಂದ ಬಂಡವಾಳ ರೀತಿಯಲ್ಲಿ ವ್ಯವಹಾರ ಮಾಡಿಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ಗುಂಪುಗಾರಿಕೆ ವ್ಯವಸಾಯ ಸರ್ ಇದು. ಈಗ ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಏನು ಅವಾಗ ಬರುತ್ತೆ ಅಲ್ರಿ, ಅದಕ್ಕೆ ನಮ್ದು ಪ್ರಿಮೈಸಸ್ ಹ್ಯೂಜ್ ಇದೆ ಇದು. ನಾವು ಬಿಫೋರ್ ಇಲ್ಲಿ 3 ಏಕರ್ಸಲ್ಲಿ ಇದೆ ಇಷ್ಟೇ ವ್ಯಾಪಾರಸ್ಥರು ವ್ಯವಸಾಯ ಮಾಡ್ತಿದ್ವಿ. ಅವ್ರಿಗೆ ಬರೇ ಒಂದು ಎ ಮತ್ತು ಬಿ ಬ್ಲಾಕಲ್ಲಿ ಬರೋದಿಲ್ಲ ಅಂತ ಕೇಸ್ ನಾವು ಫ್ರೀನಲ್ಲಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಸರ್. ನಾವು 4 ಹೆಜ್ಜೆ ಮುಂದೆ ಬಂದ್ರೂ ಅವ್ರು ಕೋಆಪರೇಷನ್ ಮಾಡಿಲ್ಲ. ನಾವು first day Goa customer suppliers ಅಲ್ಲ, ಅವ್ರು ಫ್ರೀ ಆಫ್ ಕಾಸ್ಟ್ನಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಟ್ಟೇವೆ ಸರ್. ಎಲ್ಲರಿಗೂ ಹಗ್ ಮಾಡಿ welcome ಮಾಡಿ ಒಂದು ಶಿಷ್ಟಾಚಾರ ನಡೀಲಿ, ರೈತರಿಗೆ ಬರೋರಿಗೆ ಅನುಕೂಲ ಆಗಲಿ, ಪ್ಲಸ್ ಖರೀದಿ ಮಾಡೋರಿಗೆ ಅನುಕೂಲ ಆಗಲಿ, ಒಂದು ಸ್ಟ್ಯಾಂಡರ್ಡ್ ರೇಟಲ್ಲಿ ಎಲ್ಲರಿಗೂ ವ್ಯವಹಾರ ನಡೀಲಿ ಅಂತ ಕೇಸ್ ನಾವು ಅವ್ರಿಗೆ ಅವ್ರ ಅಧ್ಯಕ್ಷ ಜೊತೆ ಮೊನ್ನೆ ನಾವು ಗೇಟಲ್ಲಿ ನಾವು ಮಾತಾಡಿದ್ವಿ ಸರ್. ಇದನ್ನೆಲ್ಲ ಅಂದರೂ ಅವ್ರದ್ದು ಇಂಟೆನ್ಷನ್ ಏನಿದೆ ರೀ ಸರ್, ಒಟ್ಟು ನಮ್ಗೆ ಸರ್ಕಾರಿ ಚೌಕಟ್ಟಲ್ಲಿ ಅವ್ರು ಕೆಲಸ ಮಾಡೋದಿಲ್ಲ. ಅವ್ರು 30 ವರ್ಷದಿಂದ ಏನು ಅಸೋಸಿಯೇಷನ್ ಮಾಡ್ಕೊಂಡು ಒಂದು ಬಂಡವಾಳಶಾಹಿ ಏನು ವ್ಯವಸಾಯ ಮಾಡ್ಕೊಂತ ಬಂದಾರ, ಅವ್ರು ಸರ್ಕಾರ ಚೌಕಟ್ಟಲ್ಲಿ ಯಾವಾಗಲೂ ಅಕ್ಸೆಪ್ಟ್ ಮಾಡಲ್ಲ ಸರ್. ಅವ್ರ ಬಿಹೇವಿಯರ್ ಹೇಳ್ತಾ ಇದೆ. ನಮ್ಮನ್ನು ಆ ಟೈಮಲ್ಲಿ ನಾವು ಅಲ್ಲಿ ಮಳಿಗೆಗಳು ಇಲ್ಲಿ ಕ್ಯಾಂಟೋನ್ಮೆಂಟಲ್ಲಿ ನಾವು ಮೆಂಬರ್ಶಿಪ್ಗೋಸ್ಕರ ನಾವು 10 lakhs ತೊಗೊಂಡ್ರು ಸುಧಾ ನಮ್ಮನ್ನು ಮೆಂಬರ್ ಮಾಡ್ಕೊಂಡಿಲ್ಲ. ಅದಕ್ಕೆ ಅದು 2 ಘಟ ಆಗಿರೋದು ಸರ್. ಮತ್ತು ಇದು ಪಬ್ಲಿಕ್ ಕನ್ಸರ್ನ್ ಬಿಸ್ನೆಸ್, ಇದು ಪ್ರೈವೇಟಲ್ಲಿ ಇರೋದ್ರಿಂದ ಅವ್ರ ಅಸೋಸಿಯೇಷನ್ ಅಷ್ಟೇ ಸೀಮಿತ ಆಗುತ್ತೆ ಸರ್. ಆಮೇಲೆ ಗೌರ್ಮೆಂಟಲ್ಲಿ ಇರೋದ್ರಿಂದ ಎಲ್ಲ ಟ್ರೇಡರ್ ಆಯ್ತು, ಇಲ್ಲ ರೈತರ ಮಕ್ಕಳು ಆಯ್ತು, ನಾಳೆ ಎಜುಕೇಷನ್ ಮಾಡಿ ಮೊದಲೇ ಅನ್ಎಂಪ್ಲಾಯ್ಮೆಂಟ್ ಇದೆ ಸರ್ ನಮ್ಮಲ್ಲಿ. ಅದಕ್ಕೋಸ್ಕರ ನಾವು ಇಲ್ಲಿ ಅದು ವ್ಯವಸಾಯ ಮಾಡ್ಕೊಳ್ಳಿಕ್ಕೂ ಅವಕಾಶ ಇದೆ. ಸೊ ಪ್ಲೀಸ್ ಅವ್ರಿಗೆ ಅವ್ರು ಬಂದರೆ ಅವ್ರ ಜೊತೆ ಸರ್ ವ್ಯವಸಾಯ, ಇಲ್ಲಾಂದ್ರೆ ಅವ್ರಿಗೆ ಅಷ್ಟೊಂದು ಪ್ರೊವಿಷನ್ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ.
ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಮಾತನಾಡಿ, ಜೈ ಕಿಸಾನ್ ಮಾರುಕಟ್ಟೆಯ ನಿರ್ದೇಶಕರು ಮನೋಳ್ಕರ್ ಹಾಗೂ ಮುಜುಮಿಲ್ ಡೋನಿ ಅವರ ವ್ಯಾಪಾರ ವಹಿವಾಟು ಬಂದ್ ಮಾಡಬೇಕು. ಅವರಿಂದ ಎಪಿಎಂಸಿಯಲ್ಲಿರುವ ವರ್ತಕರಿಗೆ ತೊಂದರೆಯಾಗುತ್ತದೆ ಎಂದು ಹೇಳಿದರು.
ತಿಳುವಳಿಕೆ ಅವರಿಗೆಲ್ಲ ಗೊತ್ತಿಲ್ಲದ ಕೆಲವು ಮಾಹಿತಿ ಇರ್ತದೆ, ಅದನ್ನೆಲ್ಲ ಇವ್ರು ಕೂಡ ಹೇಳಿ ಬಂದಿದ್ದಾರೆ. ಅದಕ್ಕಾಗಿ ಇದನ್ನು ಸರಿಪಡಿಸೋಣ ಅಂದ್ಕೊಂಡು ಅವರು ಕೂಡ ಒಂದು ವಿಶ್ವಾಸ ಕೊಟ್ಟಿದ್ದಾರೆ ಸರ್. ಇದರಲ್ಲಿ ಮತ್ತೆ ಮೇನ್ ಇಂಪಾರ್ಟೆಂಟ್ ಅಂದರೆ ಯಾರು ಅಲ್ಲೇನು ಜೈ ಕಿಸಾನ್ ಮಾರ್ಕೆಟಲ್ಲಿರುವಂತಹ ಏನು ಇವರಿದಾರಲ್ಲ ಮೇನ್ ಡೈರೆಕ್ಟರ್ ಸರ್, ಅದರಲ್ಲಿ ಕೆಲವು ಮಂದಿ ಆ ಮನ್ನೋಳ್ಕರ್ ಮತ್ತು ಆ ಮುಜಮಿಲ್ ಡೋಣಿ ಅಂತ ಈ ಜನ ಏನಲ್ಲಿ ವಾತಾವರಣ ಕೆಡಿಸ್ತಾ ಇದ್ದಾರೆ ಅಂಥವ್ರನ್ನ ಪರ್ಮನೆಂಟ್ಲಿ ಅವ್ರಿಗೆಲ್ಲ ಕಡೆಯಿಂದ ಅದು ಬ್ಯಾನೇ ಮಾಡ್ಬಿಡೋಕಂತ ತಿಳ್ಕೊಂಡು ಕೂಡ ಅಂತ ಇದ್ದೀನಿ. ಯಾಕಂದ್ರೆ ಈ ಮಾಫಿಯಾ ಸ್ಟಾಪ್ ಮಾಡ್ಬೇಕಂದ್ರೆ ಇಂಥ ಡೈರೆಕ್ಟರ್ಗಳನ್ನ ಟೋಟಲಿ ವ್ಯಾಪಾರ ವಹಿವಾಟು ಮಾಡೋದನ್ನೇ ಬಂದ್ ಮಾಡಿಸ್ಬಿಡ್ಬೇಕು. ಎಲ್ಲ ಸರ್ಕಾರದ ಕಂಟ್ರೋಲಲ್ಲಿ ಇರುತ್ತೆ, APMC control ಇರುತ್ತೆ, ಸರಿಯಾಗಿ ನಡೆದೇ ಸರ್ ವಹಿವಾಟು. ಇಂಥ ಜನ ಬಂದು ಹಾಳು ಮಾಡಿ ಅಲ್ಲಿ ಪರಿಸ್ಥಿತಿ ಎಲ್ಲ ಉದ್ವಿಗ್ನವಾಗಿ ಎಲ್ಲ ಕೂಡ ಅದನ್ನು ಮಾಡಿದ್ದಾರೆ. ಈಗಾಗಲೇ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಸರ್. ಈಗ ಅಲ್ಲಿ ಅದನ್ನು ಸ್ಟಾಪ್ ಆಗಬೇಕಂದ್ರೆ ನಾಳೆ ಟೆಂಡರ್ ಕರೆದು ಕೂಡ ಇವರು ಇಂಥವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡ್ಬೇಕಂತ ತಿಳ್ಕೊಂಡು ನಾವು ತಮ್ಮಲ್ಲಿ ವಿಶ್ವಾಸ, ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಸರ್.
ರಾಜ್ಕುಮಾರ್ ಟೋಪನವರ್, ರೈತ ಮುಖಂಡ ಕಿಶನ್ ನಂದಿ, ಪ್ರಕಾಶ್ ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, KM Kannada news, Belagavi.